ಒಂದು ಕಾಲದಲ್ಲಿ ಕಾಡಿನಲ್ಲಿ ಒಂದು ಗರ್ವಿತ ಸಿಂಹವಿದ್ದಿತು. ಅದು ತನ್ನ ಬಲದಿಂದ ಹೆಮ್ಮೆಪಟ್ಟು ಎಲ್ಲಾ ಪ್ರಾಣಿಗಳನ್ನು ದಿಕ್ಕಾಪಾಲು ಮಾಡುತ್ತಿತ್ತು. ಪ್ರತಿದಿನವೂ ಅದು ಒಂದು ಪ್ರಾಣಿಯನ್ನು ಬಲಿ ತೆಗೆದುಕೊಳ್ಳುತ್ತಿತ್ತು. ಎಲ್ಲಾ ಪ್ರಾಣಿಗಳು ಭಯದಿಂದ ಜೀವನ ಸಾಗಿಸುತ್ತಿದ್ದವು. ಒಂದು ದಿನ ಎಲ್ಲ ಪ್ರಾಣಿಗಳು ಸೇರಿಕೊಂಡು ಸಿಂಹನ ಬಳಿಗೆ ಹೋದವು. ಸ್ವಾಮಿ, ನಾವು ಪ್ರತಿದಿನ ನಿನ್ನಿಗೆ ಒಂದು ಪ್ರಾಣಿ ತಾವಾಗಿಯೇ ಬಲಿ ಕೊಡುತ್ತೇವೆ. ದಯವಿಟ್ಟು ಇನ್ನು ಮುಂದೆ ಎಲ್ಲರನ್ನೂ ಕೊಲ್ಲದಿರಿ ಎಂದವು. ಸಿಂಹನಿಗೆ ಇದು ಒಪ್ಪಿತು. ನಿಮ್ಮಲ್ಲಿ ಪ್ರತಿದಿನ ಒಬ್ಬನು ಸಮಯಕ್ಕೆ ಬಂದುಕೊಳ್ಳಬೇಕು. ತಡವಾದರೆ ನಾನು ಎಲ್ಲರನ್ನೂ ಹಿಂಸಿಸುತ್ತೇನೆ ಎನ್ನುತ್ತಿತು. ಆಮೇಲೆ ಪ್ರತಿದಿನವೂ ಪ್ರಾಣಿಗಳು ತಾವು ಆಯ್ಕೆ ಮಾಡಿದ ಒಂದು ಪ್ರಾಣಿಯನ್ನು ಬಲಿ ಹಚ್ಚುತ್ತಿದ್ದರು. ಒಂದು ದಿನ ಇಲಿ ತನ್ನ ಪ್ರಾಬಲ್ಯದಿಂದ ಸಿಂಹನಿಗೆ ಬಲಿ ಆಗಬೇಕೆಂದು ಆಯ್ಕೆ ಮಾಡಲ್ಪಟ್ಟಿತು. ಆದರೆ ಅದು ಹೊತ್ತಿಗೆ ತಡವಾಗಿ ಸಿಂಹನ ಮಂದಿರದತ್ತ ಹೊರಟಿತು. ಸಿಂಹ ಕೋಪಗೊಂಡಿತು. ನೀನು ತಡವಾಗಿ ಏಕೆ ಬಂದೆ ಎಂದು ಗರ್ಜಿಸಿತು. ಇಲಿ ಸುಲಭವಾಗಿ ನುಡಿಯಿತು. ಸ್ವಾಮಿ, ನಾನು ಬರುವ ಮಾರ್ಗದಲ್ಲಿ ಇನ್ನೊಂದು ಸಿಂಹ ನನ್ನನ್ನು ನುಂಗಲು ಯತ್ನಿಸಿತು. ನಾನು ಬಹಳ ಕಷ್ಟಪಟ್ಟು ಬಂದುಕೊಂಡೆನು. ಸಿಂಹ ಹೆದರಿಗೊಂಡಿತು. ಇನ್ನೊಂದು ಸಿಂಹನ? ಎಲ್ಲಿ ಅದು ಎಂದು ಕೇಳಿತು. ಇಲಿ ಸಿಂಹನನ್ನು ಒಂದು ದೊಡ್ಡ ಕೆರೆಯ ಬಳಿ ಕರೆದೊಯ್ದಿತು. ಅಲ್ಲಿ ಅದು ತನ್ನ ನೆರಳು ನೀರಿನಲ್ಲಿ ಪ್ರತಿಬಿಂಬಿತವಾಗಿರುವುದನ್ನು ತೋರಿಸಿತು. ಇಲ್ಲಿ ನೋಡು ಸ್ವಾಮಿ, ಇವನೇ ಅವನು ಎಂದಿತು. ಸಿಂಹ ತನ್ನ ಪ್ರತಿಬಿಂಬವನ್ನು ನೋಡಿದ ಮಾತ್ರಕ್ಕೆ ಅದನ್ನು ಇನ್ನೊಂದು ಸಿಂಹವೆಂದು ಭಾವಿಸಿತು ಮತ್ತು ಕೋಪದಿಂದ ಕೆರೆಯೊಳಗೆ ಹಾರಿ ಹೋದಿತು. ಅದು ಈಜಲು ಬಾರದಿದ್ದರಿಂದ ಮುಳುಗಿ ಸತ್ತಿತು. ಎಲ್ಲ ಪ್ರಾಣಿಗಳು ಸಂತೋಷಪಟ್ಟವು. ಇಲ್ಲಿ ಬುದ್ಧಿವಂತಿಕೆಯು ಕಾಡಿನ ಎಲ್ಲರನ್ನೂ ಉಳಿಸಿತು. ಅಡ್ಡಗೆರೆ ಅಡ್ಡಗೆರೆ ಅಡ್ಡಗೆರೆ. ನೈತಿಕ ಪಾಠ: ಬುದ್ಧಿವಂತಿಕೆ ಶಕ್ತಿಗಿಂತಲೂ ದೊಡ್ಡದು.